ಏನು ಚರ್ಚೆ ಆಗುತ್ತೆ ಸರ್? ಮತ್ತೊಂದು ಸರ್ವೆ ಏನಾದರೂ ತರಿಸ್ಕೊಂಡಿದ್ದಾರಾ ಹೈಕಮಾಂಡ್ ನಾಯಕರು?
ಮೊನ್ನೆ ಹೋದಾಗ ಆಲ್ಮೋಸ್ಟ್ ಆಲ್ ಏಯ್ಟಿ ಪರ್ಸೆಂಟು ಕ್ಷೇತ್ರಗಳ ಬಗ್ಗೆ ಒಂದು ವರದಿಯನ್ನು ತೊಗೊಂಡಿದ್ರು. ಉಳಿದಂಥ ಒಂದು ಇಪ್ಪತ್ತು ಪರ್ಸೆಂಟ್ ಕ್ಷೇತ್ರಗಳು, ಸುಮಾರು ಏಳೆಂಟು ಕ್ಷೇತ್ರಗಳ ಬಗ್ಗೆ ಮತ್ತೊಂದು ಬಾರಿ ಚರ್ಚೆ ಮಾಡುವಂಥದ್ದಕ್ಕೆ ಕರೆದಿದ್ದಾರೆ ಅಂತ ನನ್ನ ಭಾವನೆ. ಸೊ ನಾವು ಕಳೆದ ಬಾರಿಯೂ ಕೂಡ ಅಮಿತ್ ಶಾ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿದ್ದರು, ನಮ್ಮ ಜೊತೆ ಯಡಿಯೂರಪ್ಪನವರು, ಬೊಮ್ಮಾಯಿಯವರು, ವಿಜಯೇಂದ್ರ, ನಾನು, ನಮ್ಮ ಸಂತೋಷ್ ಜಿಯವರು, ನಾವೆಲ್ಲರೂ ಕೂಡ ಇದ್ರಿ. ಸೊ ಈ ಸರಿಯೂ ಕೂಡ ವಿಸ್ತೃತವಾಗಿ ಕರ್ನಾಟಕದಲ್ಲಿ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಆಗಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ಹೆಚ್ಚು ಸೀಟನ್ನು ಗೆಲ್ಲುವಂಥದ್ದಕ್ಕೆ ಅದು ಕೂಡ ಒಂದು ಸಹಕಾರಿಯಾಗಿರ್ತೈತೆ. ಎಲ್ಲ ದೃಷ್ಟಿಯಿಂದನೂ ಕೂಡ ಪ್ರತಿಯೊಂದು ಕ್ಷೇತ್ರನೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಗೆಲ್ಲುವ ಅಭ್ಯರ್ಥಿಯನ್ನು ಕೊಡಬೇಕು ಅನ್ನೋ ದೃಷ್ಟಿಯನ್ನು ಇಟ್ಟುಕೊಂಡು ಕರೆದಿದ್ದಾರೆ. ನಾನು ಕೂಡ ಹೋಗ್ತಾ ಇದ್ದೀನಿ. ಈಗ ನಾನು ಬಸವರಾಜ ಬೊಮ್ಮಾಯಿಯವರು ಒಂದೇ ಫ್ಲೈಟ್ಗೆ ಹೋಗ್ತಾ ಇದ್ದೀನಿ.
ಸರಿ, ಕೆಲವೊಂದು ಹೈ ವೋಲ್ಟೇಜ್ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಏನು ತೀರ್ಮಾನ ಆಗ್ಬೋದು? ಈಗ ಮೈಸೂರು,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Uttara Kannada, Bengaluru Uttara, Dakshina Kannada, Udupi, Chikkamagaluru, Haveri, Belagavi.
ಇವೆಲ್ಲನೂ ಕೂಡ ಈಗಾಗಲೇ ಕೇಂದ್ರ ನಾಯಕರು ಎರಡೆರಡು ಬಾರಿ ಚರ್ಚೆಗಳನ್ನು ಮಾಡಿದ್ದಾರೆ. ಅಲ್ಟಿಮೇಟಾಗಿ ನಾವು ಅದನ್ನು ಕೇಂದ್ರದ ನಾಯಕರ ಮೇಲೆ ಬಿಟ್ಟಿದ್ದೀರಿ. ಕೇಂದ್ರ ನಾಯಕರು ಯಾರೇ ಅಭ್ಯರ್ಥಿ ಮಾಡಿದ್ರು ನಾವು ಕೆಲಸ ಮಾಡ್ತೀರಿ, ಗೆಲ್ಲಿಸ್ತೀರಿ, ಅದು ಪ್ರಶ್ನೆಯೇ ಇಲ್ಲ. ಇವೆಲ್ಲ ಕೂಡ ಹೈ ವೋಲ್ಟೇಜ್ ಕ್ಷೇತ್ರಗಳೇನಿದೆ ಇವೆಲ್ಲ ಕೂಡ ಬಿ ಜೆ ಪಿಯ ಭದ್ರಕೋಟೆ ಆಗಿರೋದ್ರಿಂದ ಯಾರೇ ಕೊಟ್ಟರು ಕಾರ್ಯಕರ್ತರದ್ದೇನೂ ಸಮಸ್ಯೆ ಆಗಲ್ಲ. ಕೆಲವು ಲೀಡರ್ಗಳದ್ದು ಸಮಸ್ಯೆ ಅಷ್ಟೇ. ಅದನ್ನು ಸ್ಥಳೀಯವಾಗಿ ನಾವು ಕೂತ್ಕೊಂಡು ಅವ್ರ ಜೊತೆ ಮಾತಾಡಿ, ನಾನು ಇರ್ಬೋದು, ಯಡಿಯೂರಪ್ಪನವರು, ಬೊಮ್ಮಾಯಿಯವರು, ವಿಜಯೇಂದ್ರ ಅವರು, ಪ್ರಹ್ಲಾದ್ ಜೋಶಿ ಎಲ್ಲರೂ ನಾವೆಲ್ಲ ಕೂತು ಅದನ್ನು ಸರ್ ಮಾಡ್ತಿರೋದು.
ಸರ್, ಇದು ತುಂಬ ಕಡೆ ಗೋ ಬ್ಯಾಕ್ ಅಂತ ಶುರುವಾಗ್ಬಿಟ್ಟಿದೆ, ಮೈಸೂರು, ಉಡುಪಿ, ಚಿಕ್ಕಮಗಳೂರು ಈ ಕಡೆ ಎಲ್ಲ.
ಅದೆಲ್ಲ ಯಾವುದು ಚುನಾವಣೆ ಮೇಲೆ ಏನು ಪ್ರಭಾವ ಬೀರಲ್ಲ ಅಂತ ಅನಿಸುತ್ತೆ. ನೋಡೋಣ, ರಾಷ್ಟ್ರೀಯ ನಾಯಕರು ಯಾವ ಮಾನದಂಡವನ್ನು ಉಪಯೋಗ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಈಗಾಗಲೇ ಸರ್ವೆ ಬಂದಿದೆ. ಸರ್ವೆ ರಿಪೋರ್ಟ್ ಆಧಾರದ ಮೇಲೇ ಎಲ್ಲ ಆಲ್ಮೋಸ್ಟ್ ಆಲ್ ಸರ್ವೆ ರಿಪೋರ್ಟಲ್ಲಿ ಪ್ಲಸ್ ಆ್ಯಂಡ್ ಮೈನಸ್ ಭಾಳ ಇಂಪಾರ್ಟೆಂಟು. ಅದರ ಮೇಲೇ ಎಲ್ಲ ಸೀಟುಗಳು ತೀರ್ಮಾನ ಆಗುವಂಥದ್ದು. ಮತ್ತು ನಮ್ಮ ಅಭಿಪ್ರಾಯಗಳನ್ನು, ರಾಜ್ಯದ ಅಭಿಪ್ರಾಯನೂ ಕೇಳಿದ್ದಾರೆ.
ಕೆಲವು ಕ್ಷೇತ್ರಗಳು ಯಡಿಯೂರಪ್ಪನವರು ಇಂಥವ್ರಿಗೆ ಕೊಡಬೇಕು ಅನ್ನುವಂಥ ಪಟ್ಟು ಹಿಡಿದಿದ್ದಾರೆ, ಹೈಕಮಾಂಡ್ ನಾಯಕರು ಒಪ್ಪಿಲ್ಲ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ.
ಆ ಥರದ್ದು ಯಾವುದು ನನ್ನ ಗಮನಕ್ಕೆ ಆ ಥರದ್ದು ಯಾವುದೂ ಇಲ್ಲ ನನ್ನ ಗಮನಕ್ಕೆ.